ನಂದಿ ಬೆಟ್ಟದ ಅದ್ಭುತ ಸೌಂದರ್ಯವನ್ನ ಏನು ಅಂತ ವರ್ಣನೆ ಮಾಡಲಿ ಸ್ನೇಹಿತರೆ. ನಂದಿ ಬೆಟ್ಟದ ಸೊಬಗು ನಮ್ಮನ್ನೆಲ್ಲ ಕೂಡ ಮೂಕ ವಿಸ್ಮಿತರನ್ನಾಗಿ ಮಾಡಿಬಿಡುತ್ತದೆ. ನಂದಿ ಬೆಟ್ಟದ ಅದ್ಭುತ ಸೌಂದರ್ಯ ಹೇಳಲು ಮಾತುಗಳು ಕೂಡ ನನಗೆ ಸಿಗ್ತಾ ಇಲ್ಲ. ಸ್ನೇಹಿತರೆ, ನಾವೀಗ ನೋಡ್ತಾ ಇರುವಂತಹದ್ದು ನಂದಿ ಬೆಟ್ಟದಲ್ಲಿರುವಂತಹ ಟಿಪ್ಪು ಬೇಸಿಗೆ ಅರಮನೆ ಅಥವಾ ಟಿಪ್ಪು ಸುಲ್ತಾನ್ ಬೇಸಿಗೆ ನಿವಾಸ. ಇದೊಂದು ಐತಿಹಾಸಿಕ ತಾಣ ಆಗಿದೆ. ಇದನ್ನ ಟಿಪ್ಪು ಸುಲ್ತಾನ್ ತನ್ನ ಬೇಸಿಗೆ ವಿಹಾರಕ್ಕಾಗಿ ಬಳಸ್ತಾ ಇದ್ನು. ಈ ಅರಮನೆಯು ನಂದಿ ಬೆಟ್ಟಗಳ ಮೇಲೆ ಇದೆ. ಸುಂದರವಾಗಿ ಕೆತ್ತಿದಂತಹ ಕಮಾನುಗಳು ಮತ್ತು ಕಂಬಗಳು ನಮ್ಮನ್ನ ಆಕರ್ಷಣೆ ಮಾಡ್ತವೆ. ಈ ಅರಮನೆಯ ನಿರ್ಮಾಣವನ್ನ ಹೈದರಾಲಿ ಪ್ರಾರಂಭ ಮಾಡಿದ್ರೆ ಟಿಪ್ಪು ಸುಲ್ತಾನ್ ಪೂರ್ಣಗೊಳಿಸ್ತಾನೆ. ಟಿಪ್ಪು ಸುಲ್ತಾನ್ ಇದನ್ನ ತಾಜ್ ಎ ಜನತ್ ಅಂತ ಕರೀತಾನೆ, ಅಂದ್ರೆ ಸ್ವರ್ಗದ ಅಸೂಯೆ ಅಂತ. ಅರಮನೆಯು ಮರದಿಂದ ಮಾಡಲ್ಪಟ್ಟಿದೆ ಮತ್ತು ಸುಂದರವಾಗಿ ಚಿತ್ರಿಸಿದಂತಹ ಗೋಡೆಗಳು ಮತ್ತು ಚಾವಣಿಗಳನ್ನ ನಮ್ಮನ್ನು ತುಂಬಾನೇ ಆಕರ್ಷಣೆ ಮಾಡ್ತವೆ. ಅದ್ಭುತವಾಗಿ ಕೆತ್ತಿದ ಕಮಾನುಗಳು ಮತ್ತು ಕಂಬಗಳನ್ನ ಸಹ ನಾವು ಇಲ್ಲಿ ಕಾಣಬಹುದು. ಸ್ನೇಹಿತರೆ, ಇಲ್ಲಿರುವಂತಹ ಪುರಾತನ ಕೋಟೆಗಳು, ಫಿರಂಗಿಗಳು ನಮ್ಮನ್ನ ಬೆರಗುಗೊಳಿಸ್ತವೆ. ಇದು ಚಿಕ್ಕಬಳ್ಳಾಪುರ ಪಾಳೆಯಗಾರರು, ಟಿಪ್ಪು ಸುಲ್ತಾನ್, ಮರಾಠರು ಮತ್ತು ಅಂತಿಮವಾಗಿ ಬ್ರಿಟಿಷರ ನಿಯಂತ್ರಣದಲ್ಲಿ ಇತ್ತು. ಪ್ರಾಚೀನ ಶಾಸನಗಳಲ್ಲಿ ಇದನ್ನ ನಂದಿಗಿರಿ ಅಂತ ಕರೀತಾ ಇದ್ರು. ಈ ಬೆಟ್ಟದಲ್ಲಿ ಉತ್ತರ ಪಾಲಾರ್, ದಕ್ಷಿಣ ಪೆನ್ನಾರ್, ಚಿತ್ರಾವತಿ, ಅರ್ಕಾವತಿ, ಪಾಪಾಗ್ನಿ ಮೊದಲಾದಂತಹ ನದಿಗಳು ಈ ಬೆಟ್ಟದಲ್ಲಿನೇ ಜನಿಸ್ತವೆ. ಸಮುದ್ರ ಮಟ್ಟದಿಂದ ನಾಲ್ಕು ಸಾವಿರದ ಎಂಟುನೂರ ಐವತ್ತು ಅಡಿ ಎತ್ತರವಾಗಿರುವಂತಹ ಈ ಬೆಟ್ಟ ನೋಡಲು ನಯನ ಮನೋಹರ. ಈ ಬೆಟ್ಟವು ತಂಪು ಗಾಳಿ ಮತ್ತು ಪ್ರಶಾಂತ ಪರಿಸರಕ್ಕೆ ಹೆಸರುವಾಗಿ ಹೆಸರುವಾಸಿಯಾಗಿದೆ. ಬ್ರಿಟಿಷ್ ಮತ್ತು ಟಿಪ್ಪು ಸುಲ್ತಾನರಿಗೆ ಬೇಸಿಗೆಯ ತಾಣ ಆಗಿತ್ತು. ನಂದಿ ಬೆಟ್ಟದಲ್ಲಿನ ಹವಾಮಾನವು ವರ್ಷದ ಉದ್ದಕ್ಕೂ ಕೂಡ ಆಹ್ಲಾದವನ್ನ ನೀಡುತ್ತೆ. ನಾನು ಭೇಟಿ ಭೇಟಿ ಕೊಟ್ಟಂತಹ ಋತುಮಾನ ಮಾನ್ಸೂನ್ ಆಗಿದ್ದರಿಂದ ತುಂಬಾನೇ ಅದ್ಭುತವಾಗಿ ಇತ್ತು ಇಲ್ಲಿನ ಪರಿಸರ. ಮೋಡ ಕವಿದ ವಾತಾವರಣ, ಮಂಜಿನ ಸೊಬಗು ಇಲ್ಲಿ ನನ್ನನ್ನು ಮತ್ತೊಂದು ಲೋಕಕ್ಕೆ ಕರೆದೊಯ್ದಿತ್ತು. ಸ್ನೇಹಿತರೆ, ನಂದಿ ಬೆಟ್ಟದಲ್ಲಿ ನಾವು ದಿನಪೂರ್ತಿ ನೋಡುವಂತಹ ಸಾಕಷ್ಟು ವಿಸ್ಮಯಗಳು ಕೂಡ ಅಡಗಿವೆ. ನಾನು ಇವತ್ತಿನ ದಿನ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಟಿಪ್ಪು ಬೇಸಿಗೆ ಅರಮನೆ, ಹಾಗೆ ಇಲ್ಲಿರುವಂತಹ ಕೋಟೆಗಳು, ಅವರು ಬಳಸ್ತಾ ಇದ್ದಂತಹ ಫಿರಂಗಿಗಳು ಇವೆಲ್ಲವೂ ಕೂಡ ನನ್ನನ್ನು ಮತ್ತೊಂದು ಲೋಕಕ್ಕೆ ಕೊಂಡೊಯ್ದಿತ್ತು. ಇಂತಹ ವಿಶೇಷ ಸಂದರ್ಭಗಳಲ್ಲಿ ನಂದಿ ಬೆಟ್ಟದ ಸಾಕಷ್ಟು ವಿಷಯಗಳು ಕೂಡ ನನ್ನನ್ನ ಮೂಕ ವಿಸ್ಮಿತಳನ್ನಾಗಿ ಮಾಡಿದವು. ಈ ನಂದಿ ಬೆಟ್ಟದ ಮೇಲೆ ಇರ್ತಕ್ಕಂತಹ ಟಿಪ್ಪು ಬೇಸಿಗೆ ಅರಮನೆ ಹಾಗೂ ನೆಹರು ನಿಲಯದ ವಿಶೇಷ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈಗ ನಾವು ನೆಹರು ನಿಲಯದ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಾವೀಗ ವಿಡಿಯೋದಲ್ಲಿ ನೋಡ್ತಾ ಇರುವಂತಹದ್ದು ನೆಹರು ನಿಲಯದ ಸುತ್ತ ಇರ್ತಕ್ಕಂತಹ ಆಕರ್ಷಣೆಯನ್ನ. ಇನ್ನು ನೆಹರು ನಿಲಯ ಹೇಗಿದೆ, ಇಲ್ಲಿ ಸಾರ್ಕ್ ಸಮ್ಮೇಳನ ಕೂಡ ನಡೆಯಿತು. ಇನ್ನು ಸಾರ್ಕ್ ಸಮ್ಮೇಳನ ನಡೆದಂತಹ ಬಂಗಲೆನೆ ಬಂಗಲೆ ಇದೆ ನೋಡಿ. ಇದು ನೆಹರು ನಿಲಯ ಅಂತ ನಾಮಕರಣ ಮಾಡಿದ್ರು. ಆದ್ರೆ ಇದು ಬ್ರಿಟಿಷ್ ಶೈಲಿಯ ವಾಸ್ತುಶಿಲ್ಪವನ್ನ ಒಳಗೊಂಡಿದ್ದು, ಇದು ನಮ್ಮನ್ನ ಬ್ರಿಟಿಷ್ ಕಾಲಕ್ಕೆ ಕರೆದುಕೊಂಡು ಹೋಗುತ್ತೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಇದು ಬ್ರಿಟಿಷರ ಬಂಗಲೆಯಾಗಿತ್ತು. ಬ್ರಿಟಿಷ್ ಕಮಿಷನರ್ಗಳು ಈ ಒಂದು ಬಂಗಲೆಯಲ್ಲಿ ಉಳಿದುಕೊಳ್ತಾ ಇದ್ರು. ಇಲ್ಲಿರುವಂತಹ ಪುರಾತನ ಕೋಟೆ, ಫಿರಂಗಿಗಳು ಹಾಗೆ ಇಲ್ಲಿರ್ತಕ್ಕಂತಹ ನೆಹರು ನಿಲಯ, ಟಿಪ್ಪು ಬೇಸಿಗೆ ಅರಮನೆ ನಮ್ಮನ್ನ ಬೆರಗುಗೊಳಿಸುತ್ತದೆ. ಇನ್ನು ನೆಹರು ನಿಲಯದ ಬಂಗಲೆಯ ಸುತ್ತದ ವಾತಾವರಣವನ್ನು ಕೂಡ ನೀವೀಗ ನೋಡ್ತಾ ಇದ್ರಿ.
ಮಾನವ ಎನ್ನುವ ಶಿಶುವಿಗೆ ಪರಿಸರವೇ ತಾಯಿ.
ಹಾಗೆ ಇಲ್ಲಿ ಇರ್ತಕ್ಕಂತಹ ಬಾವುಟಗಳು ಅಥವಾ ಫ್ಲಾಗ್ಸ್ ಏನ್ ಫ್ಲೈ ಮಾಡ್ತಾ ಇದಾವೆ, ಇವು ಸಾರ್ಕ್ ಸಮ್ಮೇಳನದ ಸಂದರ್ಭದಲ್ಲಿ ಇಲ್ಲಿ ಪ್ರಸ್ತುತ ಪಡಿಸಲಾದಂತಹ ಒಂದು ನೆನಪುಗಳನ್ನ ನಮ್ಗೆ ಆ ಮರುಕಳಿಸುತ್ತವೆ.
ಮಾನವ ಕ್ಷಣಿಕ, ಪರಿಸರ ಅಮರ. ಪರಿಸರ ದೇವರು, ಅದರ ರಕ್ಷಣೆ ತಪಸ್ಸು. ನಮ್ ನೆಮ್ಮದಿಯೇ ದೈವ ಸಾಕ್ಷಾತ್ಕಾರ. ಪರಿಸರವನ್ನು ಕುರಿತಂತಹ ಒಂದು ನುಡಿಮುತ್ತು.
ಇಲ್ಲಿನ ಹವಾಮಾನ ನಮ್ಮನ್ನ ತುಂಬಾನೇ ಆಕರ್ಷಣೆ ಮಾಡುತ್ತೆ, ಆಹ್ಲಾದಕರವನ್ನಾಗಿ ಮಾಡುತ್ತೆ.
ಮಾನವ ಎನ್ತಕ್ಕಂತಹ ಶಿಶುವಿಗೆ ಪರಿಸರವೇ ತಾಯಿ.
ಸಮುದ್ರ ಮಟ್ಟದಿಂದ ನಾಲ್ಕು ಸಾವಿರದ ಎಂಟುನೂರ ಐವತ್ತು ಅಡಿಗಳಷ್ಟು ಎತ್ತರದಲ್ಲಿರ್ತಕ್ಕಂತಹ ಈ ನಂದಿ ಬೆಟ್ಟ ತಂಪು ಗಾಳಿ ಮತ್ತು ಪ್ರಶಾಂತ ವಾತಾವರಣವನ್ನ ಕೂಡ ನಮ್ಗೆ ನೀಡುತ್ತೆ.
ಮಾನವ ಕ್ಷಣಿಕ, ಪರಿಸರ ಅಮರ. ಪರಿಸರ ದೇವರು, ಅದರ ರಕ್ಷಣೆ ನಮ್ಮೆಲ್ಲರ ಹೊಣೆ. ಪರಿಸರ ರಕ್ಷಣೆ ಒಂದು ತಪಸ್ಸು.
ವರ್ಷದ ಉದ್ದಕ್ಕೂ ಕೂಡ ಆಹ್ಲಾದವಾಗಿ ಇರುತ್ತದೆ ಇಲ್ಲಿನ ಒಂದು ಪರಿಸರ, ಹಾಗೇನ ಇಲ್ಲಿನ ಒಂದು ವಾತಾವರಣ.
ನೆಮ್ಮದಿಯೇ ದೈವ ಸಾಕ್ಷಾತ್ಕಾರ. ಸ್ನೇಹಿತರೆ, ಇಲ್ಲಿ ಸಾರ್ಕ್ ಸಮ್ಮೇಳನ ಕೂಡ ನಡೆಯುತ್ತೆ.
ಇನ್ನು ನಾವು ಇಲ್ಲಿ ನೋಡಬೇಕಾದಂತಹ ಅಥವಾ ನೋಡಲೇಬೇಕಾದಂತಹ ಸ್ಥಳಗಳು ಅಂದ್ರೆ ನೆಹರು ನಿಲಯ, ಟಿಪ್ಪು ಬೇಸಿಗೆ ಅರಮನೆ, ಕೋಟೆ, ಟಿಪ್ಪು ಡ್ರಾ, ಹಾಗೇನೆ ಇಲ್ಲಿರ್ತಕ್ಕಂತಹ ಯೋಗ ನಂದೀಶ್ವರಿ ಯೋಗ ನಂದೀಶ್ವರ ದೇವಾಲಯ, ಶಿವನಿಗೆ ಸಮರ್ಪಿತವಾದಂತಹ ಯೋಗ ನಂದೀಶ್ವರ ದೇವಾಲಯ, ಇವು ನಾವು ನಂದಿ ಬೆಟ್ಟದ ಮೇಲೆ ನೋಡಲೇಬೇಕಾದಂತಹ ಪ್ರಮುಖ ಸ್ಥಳಗಳು.
ಹಾಗೆ ಈ ಬ್ರಿಟಿಷರ ಕಾಲದಿಂದ ಕೂಡ ಈ ಒಂದು ಬಂಗಲೆ ಇದೆ. ಇದನ್ನ ನೆಹರು ನಿಲಯ ಅಂತ ಪ್ರಸ್ತುತ ಮಾಡಿದ್ದಾರೆ. ಅತಿಥಿ ಗೃಹ, ಸಾರ್ವಜನಿಕರಿಗೆ ಅತಿಥಿ ಗೃಹ ಆಗಿದೆ. ಆದರೆ ಇದು ಸಾರ್ಕ್ ಸಮ್ಮೇಳನ ಕೂಡ ನಡೆಯುತ್ತೆ ಸಾವಿರದ ಎಂಟುನೂರ.
ಹಾಗೇನೆ ಇಲ್ಲಿ ನೆಲ್ಲಿಕಾಯಿ ನಂದಿ ಅಂತಕ್ಕಂತಹ ಒಂದು ನಂದಿಯ ಪ್ರತಿಮೆ, ದೊಡ್ಡ ಪ್ರತಿಮೆಯನ್ನ ಕೂಡ ನಾವು ನೋಡಬಹುದು. ನೀವೇನಾದ್ರೂ ಭೇಟಿ ಕೊಟ್ರೆ ಈ ಸ್ಥಳಗಳನ್ನ ಮಿಸ್ ಮಾಡದೆ ನೋಡ್ಕೊಂಡ್ ಬನ್ನಿ. ನಾವೀಗ ನೋಡ್ತಾ ಇರುವಂತಹದ್ದು ಸಾರ್ಕ್ ಸಮ್ಮೇಳನ ನಡೆದ, ಹಾಗೇನೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಕಮಿಷನರ್ಗಳ ಬಂಗಲೆಯಾಗಿದ್ದಂತಹ, ನಂತರ ನೆಹರು ನಿಲಯ ಎಂದು ನಾಮಕರಣ ಮಾಡಲ್ಪಟ್ಟಂತಹ, ಪ್ರಸ್ತುತ ಪ್ರಸ್ತುತ ಪ್ರವಾಸಿ ಅತಿಥಿ ಗೃಹವಾಗಿ ಪರಿವರ್ತನೆಯಾಗಿರ್ತಕ್ಕಂತಹ ಬ್ರಿಟಿಷ್ ಕಾಲದ ಅತ್ಯಂತ ಪುರಾತನ ಬಂಗಲೆಯನ್ನ ನಾವೀಗ ವಿಡಿಯೋದಲ್ಲಿ ವೀಕ್ಷಣೆ ಮಾಡ್ತಾ ಇದೀವಿ. ಇದು ನಂದಿ ಬೆಟ್ಟದಲ್ಲಿ ಇರುವಂತಹದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಮೊದಲ ಬಾರಿಗೆ ನಂದಿ ಬೆಟ್ಟದ ಮೇಲೆ ಇರ್ತಕ್ಕಂತಹ ನೆಹರು ನಿಲಯ ಹಾಗೇನೆ ಟಿಪ್ಪು ಬೇಸಿಗೆ ಅರಮನೆಯನ್ನ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳನ್ನ, ನಂದಿ ಬೆಟ್ಟದ ವಿಷಯಗಳನ್ನ ನಿಮಗಾಗಿ ಒತ್ತು ತರುತ್ತೇನೆ.
ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರುವಂತಹದು sir Mark Cubbon K C B ರವರು ಸಾವಿರದ ಎಂಟುನೂರ ಮೂವತ್ನಾಲ್ಕರಿಂದ ಸಾವಿರದ ಎಂಟುನೂರ ಅರವತ್ತೊಂದರವರೆಗೆ ಮೈಸೂರು ರಾಜ್ಯದ ಕಮಿಷನರ್ ಆಗಿದ್ದು, ಅವರು ಬೇಸಿಗೆ ಬೇಸಿಗೆಯ ವಾಸದ ಬಂಗಲೆಯನ್ನಾಗಿ ಉಪಯೋಗಿಸ್ತಾ ಇದ್ದರು. ಸಾರ್ಕ್ ಸಮ್ಮೇಳನವು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಈ ಬಂಗಲೆಯಲ್ಲೇ ನಡೆದಿದ್ದು, ತದನಂತರ ಇದು ನೆಹರು ನಿಲಯವೆಂದು ಮರು ನಾಮಕರಣಗೊಂಡಿತು. ಪ್ರಸ್ತುತ ಇದನ್ನು ಸಾರ್ವಜನಿಕ ಅತಿಥಿ ಗೃಹವನ್ನಾಗಿ ಪರಿವರ್ತಿಸಲಾಗಿದೆ. ನಂದಿ ಬೆಟ್ಟದ ಮೇಲೆ ಇರ್ತಕ್ಕಂತಹ ಈ ಸಾರ್ವಜನಿಕ ಅತಿಥಿ ಗೃಹವು ಈಗ ಪ್ರಸ್ತುತ ಸಾರ್ವಜನಿಕರಿಗೆ ಮೀಸಲಾಗಿ ಇದೆ. This bungalow was used by Sir Mark Cubbon K C B, Commissioner of Mysuru, during eighteen thirty-four to eighteen sixty-one as summer residence. In nineteen eighty-six, the SAARC summit was held in this bungalow. It was renamed as Nehru Nilaya and converted as public guest house.
ನೋಡಿದ್ರಲ್ಲ ಸ್ನೇಹಿತರೆ, ಬ್ರಿಟಿಷರ ಕಾಲಕ್ಕೆ ಸೇರಿದ ಬ್ರಿಟಿಷ್ ವಾಸ್ತುಶಿಲ್ಪವನ್ನ ಒಳಗೊಂಡಿರ್ತಕ್ಕಂತಹ ನೆಹರು ನಿಲಯ. ಇದು ನಮ್ಮನ್ನ ಬ್ರಿಟಿಷ್ ಕಾಲಕ್ಕೆ ಕರೆದುಕೊಂಡು ಹೋಗುತ್ತದೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಇದು ಬ್ರಿಟಿಷ್ ಬಂಗಲೆಯಾಗಿತ್ತು. ಬ್ರಿಟಿಷ್ ಕಮಿಷನರ್ಗಳು ಇಲ್ಲಿ ಉಳಿದುಕೊಳ್ತಾ ಇದ್ರು. ಇಲ್ಲಿರ್ತಕ್ಕಂತಹ ಪುರಾತನ ಕೋಟೆ, ಫಿರಂಗಿಗಳು ನಮ್ಮನ್ನ ಬೆರಗುಗೊಳಿಸ್ತವೆ. ಚಿಕ್ಕಬಳ್ಳಾಪುರದ ಪಾಳೆಗಾರರು, ಟಿಪ್ಪು ಸುಲ್ತಾನ್, ಮರಾಠರು ಮತ್ತು ಅಂತಿಮವಾಗಿ ಬ್ರಿಟಿಷರ ನಿಯಂತ್ರಣದಲ್ಲಿ ಇತ್ತು ಈ ನಂದಿ ಬೆಟ್ಟ. ಇಲ್ಲಿನ ನೈಸರ್ಗಿಕ ವಾತಾವರಣ ಎಂತಹವರನ್ನು ಕೂಡ ಬೆರಗುಗೊಳಿಸುತ್ತದೆ. ಇಲ್ಲಿನ ಸೊಬಗು ನಮ್ಮನ್ನ ಮೂಕ ವಿಸ್ಮಿತರನ್ನಾಗಿ ಮಾಡಿಬಿಡುತ್ತದೆ. ಇವತ್ತಿನ ದಿನ ನಾನು ಕೂಡ ನಂದಿ ಬೆಟ್ಟಕ್ಕೆ ಭೇಟಿಯನ್ನ ಕೊಟ್ಟಿದ್ದೆ. ಅದರ ಅದ್ಭುತವಾದಂತಹ ದೃಶ್ಯಗಳನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಿದ್ದೇನೆ. ಸ್ನೇಹಿತರೆ, ಮತ್ತಷ್ಟು ವಿಸ್ಮಯಗಳನ್ನ ಮುಂದಿನ ವಿಡಿಯೋದಲ್ಲಿ ಕಾಣೋಣ. ಧನ್ಯವಾದಗಳು. ಸ್ನೇಹಿತರೆ, ಮತ್ತೊಂದು ವಿಷಯ, ನಾನು ಭೇಟಿ ಕೊಟ್ಟಿದ್ದು ಸೂರ್ಯೋದಯವನ್ನ ನೋಡಬೇಕು ಎನ್ನುವಂತಹ ಉದ್ದೇಶದಿಂದ. ಆದರೆ ಮೋಡ ಕವಿದ ವಾತಾವರಣ ಇದ್ದಿದ್ರಿಂದ ಅವತ್ತಿನ ದಿನ ನನಗೆ ನಿರಾಸೆ ಕಾದಿತ್ತು. ಏಕೆಂದರೆ ನಾನು ಸೂರ್ಯೋದಯವನ್ನ ವೀಕ್ಷಣೆ ಮಾಡಲು ಸಾಧ್ಯವಾಗಲಿಲ್ಲ. ಮುಂಜಾನೆ ನಾಲ್ಕು ಗಂಟೆಗೆ ಮನೆಯನ್ನ ಬಿಟ್ಟು ಆರು ಗಂಟೆಗೆ ನಾವು ಬೆಟ್ಟವನ್ನ ತಲುಪಿದೆವು. ಆದರೂ ಕೂಡ ಸೂರ್ಯೋದಯ ವೀಕ್ಷಣೆ ಸಾಧ್ಯವಾಗಲಿಲ್ಲ. ಆ ಕಾರಣಕ್ಕೆ ಸೂರ್ಯೋದಯವನ್ನ ನಾನು ನೋಡಲಿಲ್ಲ. ಆ ಕಾರಣಕ್ಕೆ ವಿಡಿಯೋವನ್ನು ಕೂಡ ನಾನು ಶೇರ್ ಮಾಡಲಿಲ್ಲ. ಅಲ್ಲಿನ ಅದ್ಭುತ ದೃಶ್ಯಗಳನ್ನ ನಿಮ್ಮ ಜೊತೆ ಮುಂದಿನ ವಿಡಿಯೋಗಳಲ್ಲಿ ಕೂಡ ನಾನು ಎಕ್ಸ್ಪ್ಲೋರ್ ಮಾಡ್ತಿದ್ದೇನೆ. ಧನ್ಯವಾದಗಳು.